Good evening friends. ನನಗೆ ಯೂಟ್ಯೂಬು ಹೇಳ್ತಾ ಇದೆ, ಅದ್ರ ಪ್ರಕಾರ ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಫಿಫ್ಟಿ ಪರ್ಸೆಂಟು ಸಬ್ಸ್ಕ್ರೈಬ್ ಮಾಡಿ ನೋಡ್ತಿದ್ದೀರಾ, ಉಳಿದ ಫಿಫ್ಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ. ಯೂಟ್ಯೂಬು ಹೇಳ್ತಾ ಇದೆ, ಕಳೆದ ವಾರದ ಕತೆ ನೋಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಸಹಾಯ ಮಾಡಿ ಅಂತ ನಿಮಗೆ ಬೇಡಿಕೊಳ್ಳುತ್ತಾ ಈ ಹೊತ್ತಿನ ಫಸ್ಟ್ನೇ word eight three two six tolerant ಅಂದರೆ ಸೌಮ್ಯ ಅಥವಾ ಸಭ್ಯ ಅಥವಾ ತಾಳ್ಮೆ ಅಂತಾಗುತ್ತೆ. ಬೆಳಗಿನ ಕ್ಲಾಸಲ್ಲಿ ಹೇಳಿದ್ದೆ ಮೈಲ್ಡು ಮತ್ತು ಜೆಂಟಲ್ಲು ಅಂದರೆ ಕೂಡ ಸೌಮ್ಯ ಅಥವಾ ಸಭ್ಯ ಅಥವಾ ತಾಳ್ಮೆ ಅಂತಾಗುತ್ತೆ. ಇಲ್ಲಿ ಕೂಡ ಹೇಳ್ತಾ ಇದ್ದೀನಿ, ಟಾಲರೆಂಟ್ ಅಂದರೆ ಸೌಮ್ಯ ಅಥವಾ ಸಭ್ಯ ಅಥವಾ ತಾಳ್ಮೆ ಅಂತಾಗುತ್ತೆ. ಈ ಹೊತ್ತಿನ ಈ ವರ್ಡಿನ ಸ್ಪೆಲ್ಲಿಂಗ್ ಅಂತ ನೋಡಿ, T O L E R A N T tolerant ಇರಬೇಕು. ನಂತರ eight three two seven loyal ಅಂದರೆ ನಿಷ್ಠ ಅಥವಾ ಶ್ರದ್ಧೆಯುಳ್ಳ ಅಂತಾಗುತ್ತೆ. L O Y L spelling ಆಗುತ್ತೆ. Eight three two eight faithful ಅಂದರೆ ಕನ್ನಡದಲ್ಲಿ ನಿಷ್ಠ ಅಥವಾ ಶ್ರದ್ಧೆಯುಳ್ಳ ಅಂತಾಗುತ್ತೆ. F A I T H faith, F U L full, faithful ಅಂತ ಹೇಳ್ಬೇಕು, ಫೇತ್ಫುಲ್ ಅಂತ ಬರೀಬೇಕು. ಏಯ್ಟ್ ತ್ರೀ ಟೂ ನೈನ್ ಡೆವೋಟೆಡ್ ಅಂದರೆ ಕೂಡ ಕನ್ನಡದಲ್ಲಿ ನಿಷ್ಠ ಅಥವಾ ಶ್ರದ್ಧೆಯುಳ್ಳದಾಗುತ್ತೆ. D E V O T E D spelling ಆಗುತ್ತೆ. ನಂತರ ಏಯ್ಟ್ ತ್ರೀ ತ್ರೀ ಜೀರೋ ಲುಕ್ರೇಟಿವ್ ಅಂದರೆ ಲಾಭದಾಯಕ ಅಂತಾಗುತ್ತೆ. ಸ್ಪೆಲ್ಲಿಂಗ್ ಅಂತ ನೋಡಿ, L U C R A T I V lucrative ಅನ್ಬೇಕು. ಈ ಹೊತ್ತಿಗೆ ಇದು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡದಲ್ಲಿ ಅವುಗಳ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. My last ಮಾಡಿ. Thank you very much.